ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಾಂ ಸರ್, ಹೇಳಿ. ಅದೇ ನಿಮ್ಮ, ಹಾಂ ಸರ್.
Hyundai Hyundai Eon ಒಂದು ಗಾಡಿ ಕಳಿಸಿದ್ರಲ್ಲ?
ಹೌದು ಹೌದು ಸರ್.
ಮಾಡಲ್ ಎಷ್ಟು ಗಾಡಿ ಇದು?
2013 ಸರ್.
2013.
ಹ್ಞೂ ಸರ್.
ಓನರ್ ಎಷ್ಟಾಗಿದ್ದಾರೆ ಗಾಡಿ?
ಹಾಂ, ಫೋರ್ತ್ ಆಗ್ಯದ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ರನ್ನಿಂಗ್ ಐತೆ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಗಾಡಿ ಒಂದು 65,000 ಆಗೈತೆ ಸರ್.
65,000 ಹೊಡೆಯುತ್ತೆ.
ಹೌದು sir.
Tyre condition?
Tyre condition ಮುಂದಲು 90% ಅದ ಸರ್, ಹಿಂದಲು ಒಂದು 70% ಅದ ಸರ್.
ಲೋನ್ ಏನಾರು ಇದೆಯಾ ಗಾಡಿ ಮೇಲೆ?
ಲೋನ್ ಇಲ್ಲ ಸರ್.
ಲೋನ್ ಯಾವುದಿಲ್ಲ?
ಹ್ಞೂ ಸರ್.
ಎಷ್ಟು ಕೊಡುತ್ತೆ ಇದು ಮೈಲೇಜ್ ಗಾಡಿ?
ಮೈಲೇಜು 20 ಬರುತ್ತೆ ಸರ್.
20 ಕೊಡುತ್ತೆ.
ಹ್ಞೂ ಸರ್.
ಗಾಡಿ ಫೀಚರ್ಸ್ ಏನು ಒಳಗಡೆ?
ಫೀಚರ್ಸ್ ಏನು, ಮ್ಯೂಸಿಕ್ ಸಿಸ್ಟಮ್ ಐತ್ರಿ, ಪವರ್ ಸ್ಟೇರಿಂಗು, ಪವರ್ ವಿಂಡೋ ಇಲ್ಲ ರೀ.
ಹ್ಞೂ. ಹ್ಞೂ. ಹ್ಞೂ.
ಹ್ಞೂ ರೀ, ಸ್ಟೆಪ್ನಿ ಎಲ್ಲ ಐತೆ ರೀ.
ಮೇಲೆ ಐತೆ.
ಹ್ಞೂ ರೀ.
ನೀವು ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿಲ್ಲ ಗಾಡಿಗೆ?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ ಸರ್. ಮೊನ್ನೆಗೆ ಒಂದು ರೀಸೆಂಟ್ಲಿ ಒಂದು ಹಿಂದುಲಿ ಎರಡು ಸಕಪ್ ಜರ್ ಹಾಕ್ಸೀನಿ ಸರ್ ಹೊಸವು.
ಹಾಂ.
ಮತ್ತೇನಿಲ್ಲ ಸರ್.
ಗಾಡಿಯಲ್ಲಿ ಲೊಕೇಶನ್ ಇರೋದು ಇದು?
ಸರ, ಬಿಜಾಪುರ ಡಿಸ್ಟಿಕ್, ಮುದ್ದೇಬಿಹಾಳ ತಾಲೂಕು, ಮಾವಿನಬಾವಿ ಅಂತ ಊರು ಬರ್ತದೆ ಸರ್.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಸರ, 190 ಹೇಳ್ತೀವಿ ಸರ್.
190.
ಒಂದು ನಿಮ್ಮ ಚಾನಲ್ನಿಂದ ಬಂದ್ರೆ ಒಂದು 10 ಬಿಟ್ಟು ಕೊಡೋಣ ಸರ್.
ಈಗ 190 ಹೇಳ್ತಾ ಇದ್ದೀರಾ?
ಹಾಂ, 190 ಹೇಳ್ತೀನಿ ಸರ, 180 ಕೊಡ್ತೇನೆ ರೀ. ಮತ್ತು ನಮ್ಮ ಬಿಜಾಪುರ ಡಿಸ್ಟಿಕ್ನವ್ರು ಯಾರು ಬಂದ್ರೆ ಇನ್ನೂ 5,000 ರೂಪಾಯಿ ಕಡಿಮೆ ಮಾಡ್ತೀನಿ.
ಇನ್ನೊಂದು 5,000 ಬಿಡ್ತೀರಾ?
ಹ್ಞೂ ಸರ್. ಮತ್ತು CC ಒಂದು ಕಿತ್ತು ಕೊಡೋಕಲ್ಲ ಸರ, ಇನ್ಸೂರೆನ್ಸ್ ಐತೆಲ್ಲ ಕಟ್ಟಿ ಕೊಡ್ತೀನಿ ಸರ್, ಲ್ಯಾಪ್ಸ್ ಆಗೈತೆ.
ಇಂಜಿನ್ ಚೆನ್ನಾಗಿದೆ ಗಾಡಿದು?
ಹಾಂ, ಇಂಜನ್ ಚೆನ್ನಾಗೈತೆ ಸರ್, ಇಂಜನ್ ಏನು ಪ್ರಾಬ್ಲಮ್ ಇಲ್ಲ ಸರ್.
ಇಂಜಿನ್ ಪ್ರಾಬ್ಲಮ್ ಇಲ್ಲ?
ಹ್ಞೂ ಸರ್.
ಎಲ್ಲ ನೀಟಾಗೈತೆ?
ಹ್ಞೂ ಸರ್.
ಎಷ್ಟು ಕೊಡ್ತಿದ್ರೆ ಮೈಲೇಜ್ ಇದು?
20 ಸರ್.
20 ಕೊಡುತ್ತೆ.
ಹ್ಞೂ sir.
Power steering, power window, system?
ಹಾಂ, ಪವರ್ ವಿಂಡೋ ಇಲ್ಲ ಸರ್.
ಪವರ್ ವಿಂಡೋ ಬರುತ್ತೆ.
ಸಿಸ್ಟಮ್ ಐತೆ ಸರ್.
ಸಿಸ್ಟಮ್ ಐತೆ.
ಹಾಂ, ಮ್ಯೂಸಿಕ್ ಸಿಸ್ಟಮ್ ಐತೆ ಸರ್.
ಹ್ಞೂ, ಲೊಕೇಶನ್ ಇಲ್ಲ ಅಂದ್ರೆ ಅಣ್ಣ?
ಹಾಂ, ಮುದ್ದೇಬಿಹಾಳ ಸರ್, ಮುದ್ದೇಬಿಹಾಳ ತಾಲೂಕು, ಮಾವಿನಬಾವಿ ಸರ್.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
Okay sir, okay sir, okay.
Thank you.
Okay sir.